ಸರ್, ಈಗ ಚನ್ನಪಟ್ಟಣದ ಉಪಚುನಾವಣೆ ಸಂಬಂಧಪಟ್ಟಂಗೆ ಆ, ಇದು ಬೆಂಗಳೂರು ಗ್ರಾಮಾಂತರ ಸೋತರು ಕೂಡ dk shivakumar ಫ್ಯಾಮಿಲಿ ಅಲ್ಲಿ ನಿಲ್ಲತ್ತೆ, ನಿಲ್ಲಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ನೋಡ್ರಿ, ಪ್ರಜಾತಂತ್ರದಲ್ಲಿ ಯಾರು ಬೇಕಾದರೂ ನಿಲ್ಬೋದು. ಆದ್ರೆ ಒಂದಂತೂ ಈ ದೇಶದಲ್ಲಿ ಒಂದು ಕಾನೂನು ತರಬೇಕು, ಸ ತಿದ್ದುಪಡಿ ಏನಂದರೆ ಕಾನೂನಿನಲ್ಲಿ ಅದೇನಂದರೆ, ಒಮ್ಮೆ ಎಮ್ ಎಲ್ ಎ ನಾ ಈಗ ಇದ್ದೀನಿ, ಬಿಜಾಪುರ ಎಮ್ ಎಲ್ ಎ ಇದ್ದೀನಿ, ನಾಳೆ ಯಾವುದೋ ಒಂದು ಕರ್ನಾಟಕ ವಿಧಾನಸಭೆ ಯಾವುದೋ ಒಂದು ಉಪಚುನಾವಣೆ ನಡೀತಾ ಅಲ್ಲಿ ಹೋಗಿ ನಿಂದಿರ್ತೀನಿ ಅನ್ನೋಂಥದ್ದು ಇದು ಒಳ್ಳೆಯದಲ್ಲ.
ಹ್ಮ್
ಇದು ಕಾನೂನು ತಂದು ಒಂದು ಎಮ್ ಎಲ್ ಎ ಅಥವಾ ಒಂದು ಎಂ ಪಿ ಎಲ್ಲಿ ಹಾಲಿ ಇದ್ದಾಗ ಮತ್ತೊಂದು ವಿಧಾನಸಭೆ ಅಥವಾ ಲೋಕಸಭೆಗೆ ಸ್ಪರ್ಧೆ ಮಾಡುವಂಥ ಅವಕಾಶವನ್ನು ಚುನಾವಣೆ ಆಯೋಗ ತಿದ್ದುಪಡಿ ಮಾಡಿ ಕೊಡಬಾರ್ದು.
ಹ್ಮ್
ಯಾಕಂದ್ರೆ ಈಗ ನಾನು ಬಿಜಾಪುರ ಎಮ್ ಎಲ್ ಎ ಇದ್ದೀನಿ, ನಾಳೆ ಮತ್ತು ಮೊನ್ನೆ ಹಂಗೆ ಆಯಿತು, ಬೆಳಗಾವಿಗೆ ನಿಲ್ಲಂದರು, ಬಾಗಲಕೋಟೆಗೆ ನಿಲ್ಲಂದರು, ಅವು ಮತ್ತು ಬಿಜಾಪುರ ಖಾಲಿ ಆಗ್ತಿತ್ತು. ಕಂಟಿನ್ಯೂ ಚುನಾವಣೆ ಆಗಬಾರ್ದು ರಾಜ್ಯದಲ್ಲಿ. ಯಾಕಂದ್ರೆ ಏನಾಗ್ತದೆ, ಒಂದು ಚುನಾವಣೆ ಅಂದ್ರೆ ಕನಿಷ್ಠ ಎರಡು ತಿಂಗಳು ಚುನಾವಣೆ ನೀತಿ ಸಂಹಿತೆ ಬರೋದ್ರಿಂದ ನಮ್ಮ ಯಾವ ಅಭಿವೃದ್ಧಿ ಕೆಲಸ ಆಗೋದಿಲ್ಲ. ಅದಕ್ಕೆ ನಾವು ಚುನಾವಣಾ ಆಯೋಗಕ್ಕೆ ವಿನಂತಿ ಮಾಡ್ಕೋದೇನೆಂದರೆ, ಯಾರು sitting M L A sitting M P ಏನದಾರ ವಿಧಾನಸಭೆಗಾಗಲಿ ಲೋಕಸಭೆಗೆ ನಿಲ್ಲಕ್ಕೆ ಅವಕಾಶವನ್ನು ಕೊಡಬಾರ್ದು.
ಈಗ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ಜೊತೆ yatnal ಅವರು ಕಾಂಪ್ರಮೈಸ್ ಮಾಡೋಕ್ಕೆ ಬಹಳ ಪ್ರಯತ್ನಗಳು ನಡೀತಾ ಇದ್ದಾವೆ.
ನಡೀತಾ ಇದ್ದಾವೆ. ನಾಯಿನ ನೋಡ್ರಿ, ನಾನು ಒಬ್ಬ ಕಾಂಪಿಟೇಟರ್ ಅದೇನೆ. ಏನಂತೇಳಿ ಅವರು ನನ್ನ ಜೋಡ ಷರತ್ತು ಹಾಕ್ತಾರೆ. ನನಗೆ ಹೇಳಿದ್ರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡ್ತೀವಿ. ನಾವು ವಿಜೇಂದ್ರ ಹೇಳ್ದ, ನೀನೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗೂ ನಾ ರಾಜ್ಯಾಧ್ಯಕ್ಷ.